ಸರ್ವೇ ಭವಂತು ಸುಖಿನಃ. ಇಂದು ಶ್ರೀ ವಿಶ್ವಾವಸು ನಾಮ ಸಂವತ್ಸರೆ ಉತ್ತರಾಯಣೆ ವಸಂತ ಋತೌ ಚೈತ್ರ ಮಾಸೆ ಶುಕ್ಲಪಕ್ಷೆ. ಇಂದು ಏಪ್ರಿಲ್ 11ನೇ ತಾರೀಖು ಮತ್ತು ಇಂದು ಚತುರ್ದಶಿ ಶುಭತಿಥಿ. ಇಂದಿನ ಭವಿಷ್ಯವನ್ನು ನೋಡೋಣ. ಇಂದು ಉತ್ತರ ಫಲ್ಗುಣಿ ನಕ್ಷತ್ರ. ಉತ್ತರ ಫಲ್ಗುಣಿ ನಕ್ಷತ್ರದ ಅಧಿಪತಿ ರವಿಯಾಗಿರೋದ್ರಿಂದ ಇಂದು ಎಲ್ಲರಿಗೂ ನನ್ನ ಮಾತೇ ನಡಿಬೇಕು ಅನ್ನುವಂತಹ ಒಂದು ಧೋರಣೆ ಮನಸ್ಸಿನಲ್ಲಿ ಇರುತ್ತೆ. ಇದನ್ನೇ ಇಟ್ಕೊಂಡು ನಾವು ವ್ಯವಹಾರಗಳನ್ನು ಮಾಡಲಿಕ್ಕೆ ಮುಂದಾಗ್ತೇವೆ. ಯಾವ ಯಾವ ರಾಶಿಗಳ ಮಾತು ಖಂಡಿತವಾಗ್ಲೂ ನಡೆಯುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಇಂದು ಮೇಷ, ಕರ್ಕ, ಕನ್ಯಾ, ವೃಶ್ಚಿಕ ಹಾಗೂ ಮೀನರಾಶಿಯವರು ಹೇಳಿದ ಮಾತು ಇವತ್ತು ನಡೆಯುತ್ತೆ, ಅವರ ಹಠವೇ ನಡೆಯುತ್ತೆ. ಇದರಿಂದ ಅತಿ ಹೆಚ್ಚು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಯಾಕಂದರೆ ಅದು ಹಠ ಆಗೋದ್ರಿಂದ ಬೇರೆಯವರಿಗೆ ಹಿಂಸೆಯಾಗಿ ಅವರು ಕೊಡೋದನ್ನು ಕೂಡ ಕೊಡದೆ ಅಥವಾ ಮಾಡುವುದನ್ನು ನಿಮಗೆ ಸಹಾಯವನ್ನು ಮಾಡೋಕ್ಕೆ ಅವರು ತಯಾರಾಗಿದ್ದನ್ನು ಮಾಡದೆ ಹೋಗಿಬಿಡುವ ಸಾಧ್ಯತೆಗಳು ಕೂಡ ಇರುತ್ತೆ. ಆದ್ದರಿಂದ ಅಭಿಮಾನ ಒಳ್ಳೆಯದು, ದುರಭಿಮಾನ ಒಳ್ಳೆಯದಲ್ಲ. ಈ ರಾಶಿಗಳಿಗೆ ಇಂದು ಶುಭ ಫಲ. ಮತ್ತೆ ಇನ್ನು ವೃಷಭ, ಸಿಂಹ, ಧನು ಹಾಗೂ ಮಕರ ರಾಶಿಗಳಿಗೆ ಸಾಧಾರಣ ಫಲ. ಇದರ ಅರ್ಥ ಏನು ಅಂದರೆ, ನೀವು ಹೇಳೋದು ಒಳ್ಳೆಯದು ಅಂತ ಬೇರೆಯವರಿಗೆ ಗೊತ್ತಿರುತ್ತೆ, ಆದರೂ ಕೂಡ ನಿಮ್ಮ ಮಾತನ್ನು ನಡೆಸಲಿಕ್ಕೆ ಸಾಧ್ಯವಾಗುವುದಿಲ್ಲ. ಯಾರ್ಯಾರು ಗೌರ್ಮೆಂಟ್ ಅಫಿಷಿಯಲ್ಸು, ಟ್ಯಾಕ್ಸೇಷನ್ ಲಾ ಇತ್ಯಾದಿಗಳ ಬಗ್ಗೆ ಕೆಲಸ ಮಾಡ್ತಾ ಇದ್ದೀರಿ ಮತ್ತು ಯಾರ್ಯಾರು ಬಾಸ್ ಆಗಿದ್ದೀರಿ, ನಿಮ್ಮ ಕೈ ಕೆಳಗೆ ಅನೇಕರು ಕೆಲಸ ಮಾಡ್ತಾ ಇರ್ತಾರೆ, ಅಂತಹ ಸಬಾರ್ಡಿನೇಟ್ಸ್ ಜೊತೆ ಇವತ್ತು ನಿಮಗೆ ಸ್ವಲ್ಪ ಈಗೋ ಕ್ಲಾಶ್, ಅಭಿಮಾನಕ್ಕೆ ಧಕ್ಕೆ ಬರಬಹುದು. ಆದ್ದರಿಂದ ಸರಿಯಾದ ರೀತಿಯಲ್ಲಿ ವಿವೇಕವಾಗಿ ನೀವು ಕೆಲಸ ಕಾರ್ಯಗಳನ್ನು ನಡೆಸಿಕೊಂಡು ಹೋಗಬೇಕಾಗತ್ತೆ. ಮಿಥುನ, ತುಲಾ ಹಾಗೂ ಕುಂಭರಾಶಿಗಳಿಗೆ ಇಂದು ವಿಷಮ ಫಲ ಹೇಳ್ತಾ ಇದ್ದೇವೆ. ನೀವು ಹೇಳುವ ಮಾತು ಯಾವುದೂ ಇಂದು ನಡೆಯೋದಿಲ್ಲ, ಆದ್ದರಿಂದ ಪ್ರಯತ್ನ ಮಾಡೋದು ಬೇಡ, ಸುಮ್ಮನಿದ್ದು ಬಿಡಿ. 2 ದಿನಗಳ ಕಾಲ ಎಲ್ಲರೂ ನೀವು ಬೇರೆಯವರು ನಿಮ್ಮನ್ನು ಹುಡುಕಿಕೊಂಡು ನೀವು ಹೇಳಿ ಅದನ್ನು ನಾವು ಮಾಡ್ತೇವೆ ಅಂತ ಕೇಳಿಕೊಂಡು ಬರ್ತಾರೆ. ಅಲ್ಲಿಯ ತನಕ ಯಾವುದೇ ಅನ್ವಾಂಟೆಡ್ ಅಡ್ವೈಸ್ ಅಥವಾ ಅನ್ಸಾಲಿಸಿಟೆಡ್ ಅಡ್ವೈಸ್, ಸಜೆಷನ್ ಬೇಡ, ಸುಮ್ಮನಿದ್ದು ಬಿಡಿ. ಪುನಃ ನಾಳೆ ನಾನು ನಿಮ್ಮ ಭವಿಷ್ಯದೊಂದಿಗೆ ನಿಮ್ಮೆದುರಿಗೆ ಬರ್ತೇನೆ. ಅಲ್ಲಿವರೆಗೂ ಕೂಡ ಸಕಲ ಗ್ರಹ ಬಲ ನೀನೆ ಸರಸಿಜಾಕ್ಷ ಭಗವದ್ಗೀತಾ ಶ್ಲೋಕಗಳನ್ನು ಮನನ ಮಾಡೋದನ್ನು ಮರಿಬೇಡಿ. ಮತ್ತು ಶನಿ ಶಾಂತಿ ಗೋಚಾರ ಹಾಗೂ ಬೇರೆಯ ವಾರ ಭವಿಷ್ಯಗಳು ಇದನ್ನೆಲ್ಲದನ್ನೂ ಕೂಡ ನಾವು ನಮ್ಮ ಬೆಂಗಳೂರು ಚಾನಲ್ನಲ್ಲಿ ಪ್ರಸಾರ ಮಾಡ್ತಾ ಇದ್ದೇವೆ ಆಂಗ್ಲ ಭಾಷೆಯಲ್ಲಿ. ಯಾರಿಗೆ ಆಂಗ್ಲ ಭಾಷೆಯ ಪ್ರಾವೀಣ್ಯ ಹೆಚ್ಚಿದೆಯೋ ಅವರು ಖಂಡಿತವಾಗ್ಲೂ ಆಂಗ್ಲ ಭಾಷೆಯಲ್ಲಿ ಶನಿ ಗೋಚಾರ ಫಲವನ್ನು ನೋಡೋದನ್ನು ಮರಿಬೇಡಿ. ಎಲ್ಲರಿಗೂ ಶುಭಮಸ್ತು. ಶ್ರೀಕೃಷ್ಣ ವಿಜಯ.